ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ಶರಣು ಶರಣಾರ್ಥಿ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ 241. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ DVಜಿಯವರ ವಿಶೇಷವಾಗಿರುವ ಯೇಸು ಕ್ರಿಸ್ತನ ಬಗ್ಗೆ ಒಂದು ಕಗ್ಗವನ್ನು ಕೇಳಿ ಬರೋಣ.
ತನ್ನ ಶಿಲುಬೆಯ ತಾನೆ ಹೊತ್ತನಲ ಗುರು ಯೇಸು, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು. ತನ್ನ ಶಿಲುಬೆಯ ತಾನೆ ಹೊತ್ತನಲ ಗುರು ಯೇಸು, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು. ಖಿನ್ನನಾಗದೆ ತುಟಿಯ ಬಿಗಿದು ಶವಭಾರವನು ಬೆನ್ನಿನಲಿ ಹೊತ್ತು ನಡೆ ಮಂಕುತಿಮ್ಮ, ಬೆನ್ನಿನಲಿ ಹೊತ್ತು ನಡೆ ಮಂಕುತಿಮ್ಮ.
ಬಂಧುಗಳೇ, ಯುಗಪುರುಷ ಯೇಸುವಿನ ಜನನ, ಮರಣ, ಪುನರುತ್ಥಾನ ಹಾಗೂ ಸ್ವರ್ಗಾರೋಹಣ ಕ್ಷಣಗಳು ಅವಿಸ್ಮರಣೀಯವಾದದ್ದು. ಕ್ರಿಶ್ಚಿಯನ್ನರಿಗೆ ಈ ಸುದಿನಗಳು ಪವಿತ್ರವಾದದ್ದು. ಡಿಸೆಂಬರ್ 25 ಯೇಸು ಕ್ರಿಸ್ತನ ಜನ್ಮದಿನದ ಮಹೋತ್ಸವ. ತನ್ನ ಶಿಲುಬೆಯ ತಾನೇ ಹೊತ್ತನಲ್ಲ ಗುರು ಯೇಸು, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು. ಈ ಮಾತುಗಳನ್ನು ಮಾನ್ಯ DVಜಿಯವರು ಮಂಕುತಿಮ್ಮನ ಕಗ್ಗದಲ್ಲಿ ನುಡಿದಿರುವ ಮಾತುಗಳು ಇದುವೇ. ದೇವಪುತ್ರ ಯೇಸುವಿನ ಬ್ರಹ್ಮಾಂಡ ವ್ಯಕ್ತಿತ್ವ ಮಹಾದರ್ಶನಕ್ಕೆ ಸಾಕ್ಷಿಯಾಗಿದೆ. ಹಿಂಸೆಯಿಂದಲೇ ಸಾವನ್ನಪ್ಪಿದ ಜೀಸಸ್ ಜಗತ್ತಿಗೆ ಪ್ರೀತಿಯನ್ನು, ದಯೆಯನ್ನು, ಕರುಣೆಯ ಸಂದೇಶವನ್ನು ಸಾರಿದ ಮಹಾನ್ ಆದರ್ಶ ಪುರುಷ. ಮಾನ್ಯ DVG ಅವರು ಈ ಕಗ್ಗದಲ್ಲಿ ಮಹಾನ್ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕಟ್ಟಿಕೊಡುವುದು ಹೀಗೆ: ತನಗೆ ಬಂದಿರುವ ಕಷ್ಟವನ್ನು ಎಲ್ಲರೊಂದಿಗೆ ಹೇಳಿಕೊಂಡರೆ ಪ್ರಯೋಜನವೇನು? ಅಥವಾ ಜೀವಿತದ ಹಾದಿಯಲ್ಲಿ ನಿನ್ನ ಕರ್ಮ ಫಲವನ್ನು ಅನುಭವಿಸಿ ತೀರಬೇಕು. ಕಷ್ಟ ಕಾರ್ಪಣ್ಯಗಳು ಬಂತು ಎಂದು ಬೇಸರಿಸದೆ, ಗೋಳಾಡದೆ, ಧೃತಿಗೆಡದೆ ನೀನು ಅನುಭವಿಸು.
ಮಾನಸಿಕ ಒತ್ತಡಕ್ಕೆ ಒಳಗಾಗದೆ, ಖಿನ್ನನಾಗದೆ, ಎದೆಯಾಳದಲ್ಲೇ ನೊಂದುಕೊಳ್ಳದೆ, ಎಲ್ಲರೊಂದಿಗೆ ಗೋಳಿಡದೆ ಎಲ್ಲವನ್ನ ತಡೆದುಕೊಳ್ಳಬೇಕು. ಎಷ್ಟೇ ದೊಡ್ಡ ಕಷ್ಟ ನಷ್ಟಗಳು ಬಂದರೂ ಕೂಡ ನೀನು ಆತ್ಮವಿಶ್ವಾಸವನ್ನು ಬಿಡದೆ ಎಲ್ಲವನ್ನ ಅನುಭವಿಸಬೇಕು. ಈ ಹಿಂದೆ ಯಹೂದ್ಯರಲ್ಲಿ ಹುಟ್ಟಿರುವ ಯೇಸು ಕ್ರಿಸ್ತನು ಸತ್ಯ ಧರ್ಮಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಾಗ ಜನ ಅವನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೆ ಅವನನ್ನು ಶಿಲುಬೆಗೆ ಏರಿಸಿದರು. ಆದರೆ ಯೇಸು ಕ್ರಿಸ್ತ ತಾನೇ ವಧ್ಯಸ್ಥಾನಕ್ಕೆ ಶಿಲುಬೆಯನ್ನು ಹೊತ್ತುಕೊಂಡು ಹೋಗಬೇಕಾಯಿತು. ಶಿಷ್ಯರು ಹೊತ್ತು ತರುತ್ತೇವೆ ಎಂದು ಹೇಳಿದರೂ ಕೂಡ ಅದಕ್ಕೆ ತನ್ನ ಶಿಲುಬೆಯನ್ನು ತಾನೇ ಹೊತ್ತುಕೊಂಡು ಹೋಗಿದ್ದು ಇತಿಹಾಸ. ಪ್ರಿಯರೇ, ಮಾನ್ಯ DVG ಅವರು ಕರ್ಮ ಸಿದ್ಧಾಂತವನ್ನು ಈ ಕಗ್ಗದ ಮೂಲಕ ಹೇಳುತ್ತಾ, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು ಎಂದು ನಮಗೆ ನೀತಿ ಬೋಧನೆಯನ್ನು ಈ ಕಗ್ಗದಲ್ಲಿ ಮಾಡುವುದನ್ನು ನಾವು ಕಾಣಬಹುದು. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.